Anamika ದಿಗಿಲಿನಿಂದ ಕೂತಿರುತ್ತಾಳೆ. ಅಲ್ಲಿಗೆ ಅವಳ ಮಕ್ಕಳು ಮೂವರು ಬರುತ್ತಾರೆ. ಅಮ್ಮ, ನಮ್ಗೆ ಹಸಿವಾಗ್ತಾ ಇದೆ, ತಿನ್ನೋದಕ್ಕೆ ಏನಾದ್ರೂ ಕೊಡಮ್ಮ. ನಿಮ್ಗೆ ಕೊಡೋದಕ್ಕೆ ನನ್ನ ಹತ್ರ ಏನೂ ಇಲ್ಲ, ನೀವು ಈ ದಿನ ಕೂಡ ಹಸಿವಿನಿಂದ ಇರ್ಲೇಬೇಕು. ಅಮ್ಮ, ಅಪ್ಪ ಊಟ ತಗೊಂಬರಕ್ಕೆ ಹೋಗಿದ್ದಾರೆ ಅಂತ ಹೇಳ್ದಿಯಲ್ಲ, ಅಪ್ಪ ಅಂತೂ ಇನ್ನೂ ಬರಲ್ವಾ? ಅವರು ಬರೋರಾಗಿದ್ರೆ ಯಾವಾಗ್ಲೂ ಬರ್ತಾ ಇದ್ರಲ್ವಾ? ಬರ್ಲಿಲ್ಲ ಅಂದ್ರೆ ಆ ಸ್ವಲ್ಪ ದುಡ್ಡನ್ನು ಕೂಡ ಖರ್ಚು ಮಾಡಿದ ಹಾಗಿದೆ ಎಂದು ದುಃಖದಿಂದ ಹೇಳುತ್ತಾ ಇರುವಾಗ ಇಷ್ಟರಲ್ಲಿಯೇ ರಮೇಶ್ ಅಲ್ಲಿಗೆ ಬರುತ್ತಾನೆ. ರಮೇಶ್ನನ್ನು ನೋಡಿ ಮಕ್ಕಳು ಬಹಳ ಸಂತೋಷದಿಂದ ಅವನ ಹತ್ರಕ್ಕೆ ಓಡ್ಕೊಂಡು ಬರ್ತಾರೆ. ಅಪ್ಪ, ನನ್ಗೆ ಹಸುವೆ ಆಗ್ತಾ ಇದೆ, ತಿನ್ನೋದಕ್ಕೆ ಏನ್ ತಗೊಂಬಂದಿದ್ಯಾ ಎಂದು ಕೇಳುತ್ತಾರೆ. ಅವನು ಏನು ಮಾತನಾಡದೇ ಇರುತ್ತಾನೆ. ಏನ್ ಮಾಡಿದ್ರಿ ಆ ದುಡ್ಡನ್ನ? ಮತ್ತೆ ಜೂಜಾಡದ್ರಾ? ನಿಜಕ್ಕೂ ದುಡ್ಡು ನಮ್ ಕೈಗೆ ಬಂದಿದೆ ಹೊರತು ಎಲ್ಲ ದುಡ್ಡು ಮತ್ತೆ ಇಟ್ಟು ಹೊತ್ತಿಗೆ ಎಲ್ಲ ಹೊರಟೋಯ್ತು. ಆ ಮಾತನ್ನು ಕೇಳುತ್ತಲೇ Anamika ಬಹಳ ಕೋಪದಿಂದ, ಮಕ್ಕಳು ಹಸುವೆ ಹಸುವೆ ಅಂತ ಇದ್ದಾರೆ, ಆ ಮಕ್ಕಳ ಹಸುವೆ ಬಗ್ಗೆ ಒಂದು ಸಲವಾದ್ರೂ ಆಲೋಚಿಸಿದಿರ ನೀವು? ನೀವೇನಾದ್ರೂ ಆಲೋಚಿಸಿದ್ರೆ ನಾವು ಹೀಗೆ ಇರ್ತಾನೆ ಇರ್ಲಿಲ್ಲ ಅಲ್ವಾ ಎಂದು ಅಳುತ್ತಾ ದುಃಖದಿಂದ ಹೊರಗೆ ಹೋಗುತ್ತಾಳೆ. ಅವನು ಎಲ್ಲಿಗೆ ಹೋಗುತ್ತೀಯ ಅಂತ ಕೇಳ್ತಾನೆ. ಬೇಡ್ಕೊಂಡಾದ್ರೂ ನನ್ ಮಕ್ಕಳ ಹಸಿವನ್ನ ತೀರ್ಸೋಣ ಅಂತಲ್ವಾ ಹೋಗ್ತಾ ಇದ್ದೀನಿ. ತಾಯಿಯಾಗಿ ಅದು ನನ್ ಜವಾಬ್ದಾರಿ, ತಂದೆಯಾಗಿ ನೀವು ಸೋತೋಗಿದ್ದೀರಾ ಎಂದು ಅಳುತ್ತಾ ಮಳೆಯಲ್ಲಿ ನೆನೆಯುತ್ತಾ ಭಿಕ್ಷೆ ಬೇಡುತ್ತಾ ಇರ್ತಾಳೆ Anamika. ಕೆಲವರು ಅವಳನ್ನು ನೋಡಿ ಕರುಣೆಯಿಂದ ಸ್ವಲ್ಪ ದುಡ್ಡು ಕೊಡುತ್ತಾರೆ. Anamika ದುಡ್ಡಿನಿಂದ ಮಕ್ಕಳಿಗೆ ತಿನ್ನೋದಕ್ಕೆ ತಗೊಂಡು ಹೋಗ್ತಾ ಇರ್ತಾಳೆ. ಮಕ್ಕಳು ಅದನ್ನು ಸಂತೋಷದಿಂದ ತಿನ್ನುತ್ತಾರೆ. ನನ್ನನ್ನು ಕ್ಷಮಿಸು Anamika, ನಾನು ಎಷ್ಟು ಪ್ರಯತ್ನ ಮಾಡ್ತಾ ಇದ್ರು ನಾನು ಆ ದ್ಯೂತನ ಬಿಡಕ್ಕಾಗ್ತಾ ಇಲ್ಲ. ನೀವು ಅದನ್ನ ಬಿಡದೇ ಇದ್ರೆ ನಮ್ಮನ್ನೇ ಬಿಟ್ಟು ಹೊರಟೋಗಿ, ನಮ್ಮ ಬದುಕನ್ನೇನೋ ನಾವು ಬದುಕೋತೀವಿ. ಮನೆಯಿಂದ ನಿಮ್ಮಮ್ಮ ನಮ್ಮನ್ನ ಹೊರಗೆ ಕಳಿಸಿದಿನ ನಿಮ್ಮಮ್ಮ ಒಂದು ಮಾತಂದ್ರಲ್ಲ, ಅದನ್ನೇ ನೀವು ನಿಜ ಮಾಡ್ತಾ ಇದ್ದೀರಾ. ರಮೇಶ್ ಆಗ ಒಂದು ನಿಮಿಷ ಕಾಲ ಅವರ ಅಮ್ಮ ಹೇಳಿದ ಮಾತನ್ನು ನೆನಪಿಗೆ ತರುತ್ತಾನೆ. ನೀನು ಮನೆಯಿಂದ ಹೊರಟು ಹೋಗ್ತಾ ಇದೀಯಾ, ನೀನು ನಿನ್ ಮಕ್ಕಳು ರೋಡ್ ಮೇಲೆ ಭಿಕ್ಷೆ ಬೇಡ್ತೀರಾ, ನಿನ್ಗೇನಾದ್ರೂ ಇದೇ ಬುದ್ಧಿಯಿಂದ ಇದ್ದೆ ಅಂದ್ರೆ ನಿನ್ನ ಜೂಜನ್ನು ಬಿಡದೇ ಇದ್ರೆ ನೀನು ಒಳ್ಳೇದಾಗಲ್ಲ ಎಂದು ಬೈಯುತ್ತಾಳೆ. ಆ ಮಾತು ನೆನಪಿಗೆ ಬಂದು ರಮೇಶ್ ದುಃಖ ಪಡುತ್ತಾನೆ. Anamika ಏನು ಮಾತನಾಡದೆ ಒಳಗಡೆಗೆ ಹೊರಟು ಹೋಗುತ್ತಾಳೆ. Anamika ದಿಗಿಲಿನಿಂದ ಕುಳಿತಿದ್ದರೆ ಮಕ್ಕಳು ಅನಾಮಿಕಳ ಹತ್ರ ಬರ್ತಾರೆ. ಅಮ್ಮ ತಗೋಮ್ಮ, ನೀನು ಕೂಡ ಹಸುವಿಂದನೇ ಇದ್ದೇ ಇಲ್ಲ, ತಿನ್ನಮ್ಮ ಎಂದು ಅದನ್ನು ಕೊಡುತ್ತಾರೆ. ಮಕ್ಕಳಲ್ಲಿರುವ ಪ್ರೇಮವನ್ನು ನೋಡಿ ಆಕೆ ಅವರನ್ನು ಅಪ್ಪಿಕೊಂಡು ಅಳುತ್ತಾಳೆ. ಅದೆಲ್ಲ ನೋಡಿದ ರಮೇಶ್ ಬಹಳ ದುಃಖದಿಂದ ಮಳೆಯಲ್ಲಿ ತನ್ನ ತಾಯಿ ಹತ್ರಕ್ಕೆ ಹೊರಡುತ್ತಾನೆ. ಅಲ್ಲಿಗೆ ಹೋಗುವ ಸಮಯಕ್ಕೆ ಶಾರದಾ ತನ್ನ ಗಂಡ ಪ್ರಸಾದ್ ಇಬ್ಬರು ಕೂಡ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ತರತರದ ಅಡಿಗೆಯಿಂದ ಔತಣ ಮಾಡ್ಕೋತಾ ಇರ್ತಾರೆ. ಕಾಂತಮ್ಮ ಅವ್ರಿಗೆ ಬಡಿಸುತ್ತಾ ಇರ್ತಾಳೆ. ಅದೆಲ್ಲ ನೋಡ್ತಾ ಇರುವ ರಮೇಶ್ ಬಹಳ ಕೋಪದಿಂದ, ಅಮ್ಮ ತುಂಬಾ ತಿನ್ನಿಯಮ್ಮ, ನಾನು ಮಾಡಿದ ತಪ್ಪಿಗೆ ನನ್ನ ಹೆಂಡತಿ ಮಕ್ಕಳಿಗೆ ಶಿಕ್ಷೆ ಕೊಡೋದು ಸರಿಯಲ್ಲ.
Anamika ಮಳೆಯಲ್ಲಿ ಬೇಡ್ಕೊಂಡು ಮತ್ತೆ ದುಡ್ಡು ತಂದು ಮಕ್ಕಳ ಹಸಿವೆ ತೀರಿಸ್ತಾ ಇದ್ದಾಳೆ. ನನ್ ಮೇಲೆ ಅಲ್ದಿದ್ರು ಮಕ್ಕಳ ಮೇಲಾದ್ರೂ ಸ್ವಲ್ಪ ಕರುಣೆ ತೋರಿಸಿ ಎಂದು ದುಃಖ ಪಡುತ್ತಾನೆ. ನೀನು ಮಾಡಿದ ಕೆಲ್ಸಕ್ಕೆ ಅವರಿಗೆ ಶಿಕ್ಷೆ ಬೀಳ್ತಾ ಇದೆ ಅಂದ್ರೆ ನೀನು ಮಾಡಿದ ಕೆಲ್ಸಕ್ಕೆ ನನ್ನ ಮರ್ಯಾದೆ ಕೂಡ ಹೋದ ಹಾಗೆ ಅಲ್ವಾ? ಕೆಲ್ಸ ಬಿಟ್ಟು ಜೂಜಿಗೆ ಬಿದ್ದೆ. ತಾಯಿ, ತಂದೆ, ಮಕ್ಕಳು, ಹೆಂಡತಿ ಅಂತ ಯಾರ ಬಗ್ಗೆಯೂ ಆಲೋಚಿಸದೆ ಇಷ್ಟ ಬಂದ ಹಾಗೆ ಹೊರಗೆ ತಿರುಗುತ್ತಾ ನಡೀತಾ ಇದೆಯಲ್ಲ. ನಿನ್ ಹೆಂಡತಿ ಕೂಡ ನಿನಗೆ ಸಪೋರ್ಟ್ ಆಗಿ ಮಾತಾಡಿದ್ಲಲ್ಲ, ಅದಕ್ಕೆ ಅನುಭವಿಸ್ತಾ ಇದ್ದಾಳೆ. ಕಟ್ಟಿಕೊಂಡ ಪಾಪಕ್ಕೆ ಅವಳು ಹಾಗೆ ಮಾತಾಡಿದ್ಲಮ್ಮ. ಕನಿಷ್ಠ ಅವಳ ಮೇಲೆ ಅಲ್ದಿದ್ರು ಆ ಮಕ್ಕಳ ಮೇಲಾದ್ರೂ ದಯೆ ತೋರಿಸಿ ಅಮ್ಮ ಎಂದು ದುಃಖ ಪಡುತ್ತಾನೆ ರಮೇಶ್. ಆ ಮಾತಿಗೆ ಕಾಂತಮ್ಮ ಕೂಡ ದುಃಖ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದ ಮಾತ್ರ ಕೋಪದಿಂದ, ಮರ್ಯಾದೆಯಿಂದ ನೀನ್ ಇಲ್ಲಿಂದ ಹೊರಟೋಗು. ಯಾವಾಗ ನೀನು ನಿನ್ನ ಜೂಜನ್ನ ಬಿಟ್ಟು ಬಿಡ್ತೀಯೋ ಆಗ್ಲೇ ಇಲ್ಲಿಗ್ ಬಾ. ಈ ಕ್ಷಣವೇ ಆ ಜೂಜನ್ನು ಬಿಡ್ತೀನಮ್ಮ, ನನ್ನ ಮಕ್ಕಳ ಹಸಿವೆಯನ್ನು ತೀರ್ಸಮ್ಮ. ನೀನು ನೀನಾಗಿ ಹೇಳೋದಲ್ಲ, ಅದು ನಂಗೆ ಕಾಣಿಸ್ಬೇಕು. ಇನ್ನು ನೀನೇನು ಮಾತಾಡದೆ ಹೊರಟೋಗು ಎಂದು ಗಟ್ಟಿಯಾಗಿ ಅರಚುತ್ತಾಳೆ ಶಾರದಾ. ರಮೇಶ್ ಬಹಳ ದುಃಖದಿಂದ ಏನು ಮಾಡಲಾಗದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅರೇ, ನಿನಗ್ ಸ್ವಲ್ಪ ಆದ್ರೂ ಮಾನವತ್ವ ಇಲ್ವೇ? ಮಕ್ಕಳ ಬಗ್ಗೆ ಆದ್ರೂ ಒಂದು ಸಲ ಆಲೋಚಿಸಲ್ವಾ? ಮಕ್ಕಳು ಹಸುವೆಯಿಂದ ಇದ್ದಾರೆ ಅಂದ್ರೆ ಅವ್ರ ಬಗ್ಗೆ ಆಲೋಚಿಸು ಶಾರದಾ. ಅದೆಲ್ಲ ನಿಮಗೆ ಅನಗತ್ಯ, ಬಾಯಿ ಮುಚ್ಕೊಂಡು ತಿನ್ನಿ. ನನ್ನ ಹಸುವೆ ಸತ್ತೋಯ್ತು ಬಿಡು ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಇಷ್ಟರಲ್ಲಿ ಕಾಂತಮ್ಮ ಯಾರಿಗೂ ತಿಳಿದ ಹಾಗೆ ಅಲ್ಲಿರುವ ಆಹಾರ ಪದಾರ್ಥಗಳನ್ನೆಲ್ಲ ಒಂದು ಡಬ್ಬದಲ್ಲಿ ಹಾಕಿ ಮನೆ ಹಿಂದಿನಿಂದ ರಮೇಶನ ಹತ್ರಕ್ಕೆ ಹೋಗಿ ಆ ಡಬ್ಬವನ್ನು ಕೊಟ್ಟು ಹೀಗಂತಾಳೆ, ಬಾಬು, ಮಕ್ಕಳ ಹಸುವೆ ತೀರ್ಸಪ್ಪ, ಇಲ್ಲ ಅನ್ಬೇಡ, ತಗೊಂಡ್ ಹೋಗು ಎಂದು ಅದನ್ನ ಕೈಯಲ್ಲಿಡುತ್ತಾಳೆ. ಅವನು ಬಹಳ ಸಂತೋಷದಿಂದ ಆಕೆಗೆ ಕೃತಜ್ಞತೆ ಹೇಳಿ ಅಲ್ಲಿಂದ ಮನೆಗೆ ಹೊರಡುತ್ತಾನೆ. ಮಕ್ಕಳೇ, ನಿಮ್ಗಾಗಿ ಊಟ ತಂದಿದ್ದೀನಿ, ಬನ್ನಿ. ಸ್ವಲ್ಪವೇ ಸ್ವಲ್ಪ ನೀವೆಲ್ಲರೂ ತಿಂದಿದ್ದೀರಲ್ಲ, ಹೊಟ್ಟೆ ತುಂಬಾ ಊಟ ಮಾಡುವಂತೆ ಬನ್ನಿ ಎಂದು ಕರೆಯುತ್ತಾನೆ. ಮಕ್ಕಳು ಅಲ್ಲಿಗೆ ಹೋಗುತ್ತಾರೆ. Anamika ಹಾಗೆ ನೋಡುತ್ತಾ ಇರುತ್ತಾಳೆ. Anamika ಬಾ, ನಾವಿಬ್ಬರು ಸೇರಿ ಊಟ ಮಾಡೋಣ. ಈ ಕ್ಷಣದಿಂದ ನಾನು ದ್ಯೂತವನ್ನು ಬಿಡ್ತಾ ಇದ್ದೀನಿ Anamika, ಇಬ್ಬರು ಸೇರಿ ಊಟ ಮಾಡೋಣ. ನಿಮ್ಮ ಅಮ್ಮನವರು ನಮಗಾಗಿ ಊಟ ಕಳಿಸಿದ್ದಾರೆ. ನೀವು ಇಲ್ಲಿಗೆ ಬರುವ ಒಂದು ನಿಮಿಷದ ಹಿಂದೆ ಡ್ರೈವರ್ ರಂಗಯ್ಯ ಬಂದು ಊಟ ತಂದು ಕೊಟ್ಟಿದ್ದಾನೆ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳಿ ರಮೇಶ್ ಆಶ್ಚರ್ಯ ಹೋಗುತ್ತಾನೆ. ಇದು ನನಗೆ ಕಾಂತಮ್ಮ ಕೊಟ್ಲು ಎಂದು ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ನಿಮ್ಮ ಅಮ್ಮನವರು ಮೇಲಕ್ಕೆ ಕೋಪದಿಂದ ಮಾತಾಡಿದ್ರು ಮಕ್ಕಳ ವಿಷಯದಲ್ಲಿ ಹಾಗಿಲ್ಲ ಬಿಡಿ, ಸ್ವಲ್ಪ ದುಡ್ಡು ಕೊಟ್ಟು ಕಳ್ಸಿದ್ದಾರೆ. ಈಗಲಾದ್ರೂ ನಿಮ್ಮ ಬುದ್ಧಿಯನ್ನ ಬದಲಾಯಿಸಿ, ಆಗ ನಾವು ಸಂತೋಷವಾಗಿ ಎಲ್ಲರ ಜೊತೆ ಇರಬಹುದು ಎಂದು ಹೇಳಿದ್ದರಿಂದ ರಮೇಶ್ ಸರಿ ಅನ್ನುತ್ತಾನೆ. ಇನ್ನು ಎಲ್ಲರೂ ಸೇರಿ ಊಟ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಆ ಮಾರನೇ ದಿನದಿಂದ ರಮೇಶ್ Anamika ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಿಕೊಳ್ಳುತ್ತಾ ಬಂದ ದುಡ್ಡಿನಿಂದ ಕುಟುಂಬವನ್ನು ಪೋಷಿಸುತ್ತಾ ಇರುತ್ತಾರೆ. ಹಾಗೆ ಮೂರು ತಿಂಗಳು ಕಳೆಯುತ್ತದೆ. ಮೂರು ತಿಂಗಳ ನಂತರ ಡ್ರೈವರ್ ರಂಗಯ್ಯ ಶಾರದಳ ಹತ್ರ ಬಂದು ಶಾರದಳ ಹತ್ರ, ಅಮ್ಮ, ಈಗ ರಮೇಶ್ ಅವರು ತುಂಬಾ ಬದಲಾಗಿ ಹೋಗಿದ್ದಾರಮ್ಮ. Anamika ರಮೇಶ್ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡ್ಕೋತಾ ಮಕ್ಕಳನ್ನು ನೋಡ್ಕೋತಾ ಇದ್ದಾರಮ್ಮ. ಅವನು ಪೂರ್ತಿಯಾಗಿ ಜೂಜು ಬಿಟ್ಟಿದ್ದಾನಮ್ಮ.
ಶಾರದಾ ಮಾತನ್ನು ಕೇಳಿ ಬಹಳ ಸಂತೋಷದಿಂದ, ಒಳ್ಳೆ ಶುಭ ವಾರ್ತೆ ಹೇಳಿದೆ ರಂಗಯ್ಯ, ಇನ್ನು ಅವರನ್ನ ನಮ್ಮ ಮನೆಗೆ ಕರ್ಕೊಂಬರೋಣ ಬಾ ಎಂದು ಹೇಳುತ್ತಾಳೆ. ಆ ಮಾತನ್ನು ಕೇಳುತ್ತಿರುವ ಪ್ರಸಾದ್ ತನ್ನ ಮನಸ್ಸಿನಲ್ಲಿ, ನಾನು ಶಾರದಳ ಬಗ್ಗೆ ತಪ್ಪಾಗಿ ಅಂದ್ಕೊಂಡೆ, ಇವಳ ಮನಸ್ಸೇನೋ ಈಗ ಅರ್ಥವಾಯ್ತು ಎಂದು ಅಂದುಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ಶಾರದಾ Anamika ಅವರ ಮನೆಗೆ ಹೋಗುತ್ತಾಳೆ. ಅಲ್ಲಿ ಮಕ್ಕಳು ಆಡಿಕೊಳ್ಳುತ್ತಾ ಇರ್ತಾರೆ. ಮಕ್ಕಳೇ, ನಿಮ್ಮ ಅಜ್ಜಿ ನಾನ್ ಬಂದಿದ್ದೀನಿ, ನನ್ ಜೊತೆ ಆಡ್ಕೋತೀರಾ ಎಂದು ಅನ್ನುತ್ತಾಳೆ. ಆ ಕರೆ ಕೇಳುತ್ತಲೇ ಮಕ್ಕಳು ಅಜ್ಜಿ ಹತ್ರ ಓಡ್ಕೊಂಡು ಬರ್ತಾರೆ. ಅಜ್ಜಿ, ಇಷ್ಟು ದಿನ ನೀನ್ ಯಾಕೆ ನಮ್ಮನ್ನ ಹೀಗೆ ಒಂಟಿಯಾಗಿ ಬಿಟ್ಟಿದ್ದೆ? ಅಮ್ಮ ಅಪ್ಪ ಇಬ್ರು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರೆ, ಅಮ್ಮಂಗೆ ತುಂಬಾ ಗಾಯಗಳಾಗಿದೆ. ಆ ಮಾತನ್ನು ಕೇಳಿ ಅವಳು ಬಹಳ ದುಃಖ ಪಡುತ್ತಾಳೆ. ನಿನ್ನ ಅಜ್ಜಿ ಮೇಲೆ ನಿನ್ಗೆ ಕೋಪ ಇದೆಯಪ್ಪ? ನಂಗೇನು ಕೋಪ ಇಲ್ಲ ಅಜ್ಜಿ. ಸುತ್ತಮುತ್ತಲಿನವರು ನಿಮ್ಮ ಅಜ್ಜಿಗೆ ದುಡ್ಡಿದೆ ಆಗಿದ್ರಿಂದ ನಮ್ಮ ಅಮ್ಮಂಗೆ ದುಡ್ಡಿಲ್ಲ, ಆದ್ರಿಂದ ಬೇಕು ಅಂತ ಹೊರಗೆ ಕಳ್ಸಿದ್ದಾಳೆ ಅಂತ ಎಲ್ರೂ ಹೇಳ್ತಾರೆ. ಅದು ನಿಜ ಅಲ್ಲ ಅಲ್ವಾ? ಸುತ್ತಮುತ್ತಲಿನವರು ಏನಾದ್ರೂ ಅನ್ಕೋತಾರೆಪ್ಪ, ಅದೆಲ್ಲ ನಾವು ಹಚ್ಕೋಬಾರ್ದು. ನಿಜ ಸತ್ಯ ಏನು ಅಂತ ನನಗೆ ಗೊತ್ತು, ನಿಮ್ಮ ಅಪ್ಪಂಗೆ ಗೊತ್ತು, ನಿಮ್ಮ ಅಮ್ಮಂಗ್ ಕೂಡ ಗೊತ್ತು, ಕಡೆಗೆ ಆ ಭಗವಂತನಿಗೆ ಗೊತ್ತು ಎಂದು ಅನ್ನುತ್ತಾಳೆ. ನವ್ಯ ಭವ್ಯ ಕೂಡ ಅಲ್ಲಿಗೆ ಬರುತ್ತಾರೆ. ಆಕೆ ಜೊತೆ ಮಾತನಾಡುತ್ತಾರೆ. ಶಾರದಾ ಬಹಳ ಹೊತ್ತು ಅವರ ಜೊತೆ ಮಾತನಾಡಿ ಅವ್ರ ಜೊತೆ ಹಾಯಾಗಿ ಆಟವಾಡ್ತಾ ಇರ್ತಾಳೆ. ಇನ್ನು ಸಾಯಂಕಾಲದ ಸಮಯವಾಗುತ್ತಲೇ Anamika ರಮೇಶ್ ಇಬ್ಬರು ಮನೆಗೆ ಬರುತ್ತಾರೆ. ಹೊರಗಿರುವ ಕಾರನ್ನು ನೋಡಿ, ನಿಮ್ಮ ಅಮ್ಮನವರು ಬಂದ ಹಾಗಿದೆ ಎಂದು ಅನ್ನುತ್ತಾಳೆ. ಆಗ ರಮೇಶ್, ಹೌದು Anamika ಎಂದು ಒಳಗಡೆಗೆ ಹೋಗುತ್ತಾನೆ. ಇನ್ನು ಆಗ ಶಾರದಾ ಅವರಿಬ್ಬರನ್ನು ನೋಡುತ್ತಾಳೆ. ಸಾಮಾನೆಲ್ಲ ಜೋಡ್ಸಿಟ್ಟಿದ್ದೀನಿ, ಇನ್ನು ನಾವೆಲ್ರೂ ನಮ್ಮ ಮನೆಗೆ ಹೋಗೋದೇ ಮಿಕ್ಕಿದೆ, ಹೋಗೋಣ್ವಾ ಎಂದು ಅನ್ನುತ್ತಾಳೆ. ಅವರು ಏನು ಮಾತನಾಡದೆ ಸರಿ ಅನ್ನುತ್ತಾರೆ. ಇನ್ನು ಎಲ್ಲರೂ ಸೇರಿ ಸಂತೋಷದಿಂದ ಮನೆಗೆ ಹೋಗುತ್ತಾರೆ. ಒಂದು ನಿಮಿಷ ಇರಿ ಎಂದು ಎಲ್ಲರಿಗೂ ಆರತಿ ಮಾಡುತ್ತಾಳೆ ಕಾಂತಮ್ಮ. ನಂತರ ಒಳಗಡೆಗೆ ಬನ್ನಿ ಎಂದು ಆಹ್ವಾನಿಸುತ್ತಾಳೆ. ಮಕ್ಕಳು ಬಹಳ ಸಂತೋಷದಿಂದ ತಾತಯ್ಯ ಅನ್ನುತ್ತಾ ಪ್ರಸಾದನ ಹತ್ರಕ್ಕೆ ಓಡುತ್ತಾರೆ. ಮಕ್ಕಳನ್ನು ನೋಡಿ ಪ್ರಸಾದ್ ಬಹಳ ಸಂತೋಷ ಪಡುತ್ತಾ ಅವರ ಜೊತೆ ಹಾಯಾಗಿ ಆಡ್ಕೋತಾ ಇರ್ತಾನೆ. ಅಮ್ಮ, ನನಗೆ ಜವಾಬ್ದಾರಿ ಏನು ಅಂತ ಗೊತ್ತಾಗಿದೆ. ಇನ್ಮೇಲಿಂದ ನಮ್ಮ ಕಂಪನಿ ವ್ಯವಹಾರ ನಾನೇ ನೋಡ್ಕೋತೀನಿ ಎನ್ನುತ್ತಾನೆ. ತಪ್ಪದೆ ಮಗನೇ, ಈಗ ನಿನ್ ಮೇಲೆ ನನಗೆ ತುಂಬಾ ನಂಬಿಕೆ ಬಂದಿದೆ ಅನ್ನುತ್ತಾಳೆ. ಇನ್ನು ಅವನು ಬಹಳ ಸಂತೋಷ ಪಡುತ್ತಾನೆ. ಇನ್ನು ಆ ದಿನದಿಂದ ಅವರೆಲ್ಲರೂ ಕಲಿತು ಬೆರೆತು ಇರುತ್ತಾರೆ. ರಮೇಶ್ ತನ್ನ ವ್ಯಾಪಾರವನ್ನು ನೋಡಿಕೊಳ್ಳುತ್ತಾ ದುಡ್ಡು ಸಂಪಾದಿಸುತ್ತಾ ಮುಂದಕ್ಕೆ ಸಾಗುತ್ತಾ ಇರುತ್ತಾನೆ. ಕುಟುಂಬವೆಲ್ಲ ಬಹಳ ಸಂತೋಷದಿಂದ ಇರುತ್ತದೆ. ಇನ್ನು ಎಂತಹ ಕಷ್ಟವೂ ಅವರಿಗೆ ಇರುವುದಿಲ್ಲ. ಇಂತಹ ಒಳ್ಳೆ ಒಳ್ಳೆ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching. ಜೋರಾಗಿ ಮಳೆ ಬೀಳುತ್ತಾ ಇರುತ್ತದೆ. Anamika ತನ್ನ ಮೂವರು ಮಕ್ಕಳಾದ ನವ್ಯ, ಭವ್ಯ, ಹರೀಶರನ್ನು ಕರೆದುಕೊಂಡು ಮಳೆಯಲ್ಲಿ ನೆನೆದುಕೊಂಡು ಹೋಗುತ್ತಾ ಇರ್ತಾಳೆ. ಇಷ್ಟರಲ್ಲಿ ಆಕೆಗೆ ಒಂದು ದೊಡ್ಡ ಮರ ಕಾಣಿಸುತ್ತದೆ. ಆಕೆ ಆ ಮರದ ಹತ್ರ ಹೋಗ್ತಾಳೆ. ಮಕ್ಕಳನ್ನು ಅಲ್ಲೇ ನಿಲ್ಲಿಸಿ ಅವ್ರ ಹತ್ರ, ಮಕ್ಕಳೇ ನೀವಿಲ್ಲೇ ಇರಿ, ನಾನು ಈಗ್ಲೇ ಬರ್ತೀನಿ ಎಂದು ಓಡಿ ಓಡಿಕೊಂಡು ಹಿಂದಕ್ಕೆ ಹೋಗುತ್ತಾಳೆ. ಅಲ್ಲಿ ಒಂದು ಕಡೆ ಒಬ್ಬ ವ್ಯಕ್ತಿ ಕಾಣಿಸುತ್ತಾನೆ. ಅವನ ಹತ್ತಿರ ಕೆಲವು ಗುದ್ದಲಿ ಹಾರೆಗಳಿರುತ್ತವೆ. ಅವನ ಹತ್ರ, ಅಯ್ಯ, ನಿಮ್ ಹತ್ರ ಇರುವ ಹಾರೆ ಗುದ್ಲಿ ನಂಗೆ ಕೊಡ್ತೀರಾ? ನಾನು ಈಗ್ಲೇ ತಂದ್ಕೊಡ್ತೀನಿ ಎಂದು ಬೇಡಿಕೊಳ್ಳುತ್ತಾಳೆ. ಅವನು ಸರಿ ಎಂದು ಹೇಳಿ ಅದನ್ನ ಕೊಡುತ್ತಾ ಬೇಗ ತೆಗೆದುಕೊಂಡು ಬಾಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಆಕೆ ಸರಿ ಎಂದು ಹೇಳಿ ಅದನ್ನು ತೆಗೆದುಕೊಂಡು ಮತ್ತೆ ತಿರುಗಿ ಆ ಮರದ ಹತ್ರಕ್ಕೆ ಬರುತ್ತಾಳೆ. ಆ ಮರಕ್ಕೆ ದೊಡ್ಡ ಪೊಟರೆಯ ಹಾಗೆ ಏರ್ಪಾಟು ಮಾಡಿ ಅದರಲ್ಲಿ ಮಕ್ಕಳನ್ನು ಇಡಬಹುದು ಎಂದು ಅವಳ ಉದ್ದೇಶ. ಅದಕ್ಕೆ ಆಕೆ ಮರವನ್ನು ಹಾರೆಯಿಂದ ಸ್ವಲ್ಪ ಸ್ವಲ್ಪ ಕೆತ್ತುತ್ತಾ ಪೊಟರೆ ಹಾಗೆ ಏರ್ಪಾಟು ಮಾಡುತ್ತಾಳೆ. ಇಷ್ಟರಲ್ಲಿ ಮಳೆ ಕೂಡ ನಿಂತು ಹೋಗುತ್ತದೆ. ಆಗ ಅಲ್ಲಿಯೇ ಹೋಗುತ್ತಾ ಇರುವ ಒಬ್ಬ ಪೊಲೀಸ್ ಅಧಿಕಾರಿ ಅದನ್ನೆಲ್ಲ ನೋಡಿ ಅವಳ ಹತ್ರ, ಯಾರಮ್ಮ ನೀನು, ಹೀಗೆ ರೋಡ್ ಪಕ್ಕದಲ್ಲಿರುವ ಮರನ ಕಡಿತಾ ಇದ್ಯಾ? Anamika ಭಯಪಡುತ್ತಾ, ಇಲ್ಲ ರೀ, ನಾನು ಈ ಮರನ ನಾಶ ಮಾಡ್ತಾ ಇಲ್ಲ, ನಾನು ಇಲ್ಲಿ ಇರೋದಕ್ಕೆ ಮನೆ ಏರ್ಪಾಟು ಮಾಡ್ತಾ ಇದ್ದೀನಿ ಎಂದು Anamika ಉತ್ತರ ಹೇಳುತ್ತಾಳೆ. ಆಗ ಅವನು ಸ್ವಲ್ಪ ಆಶ್ಚರ್ಯದಿಂದ, ಏನು, ಇಲ್ಲಿ ಇರೋದಕ್ಕೆ ನೀನು ಮನೆ ಏರ್ಪಾಟು ಮಾಡ್ತಾ ಇದೀಯಾ? ಯಾಕೆ, ನಿಂಗೆ ಮನೆ ಇಲ್ವಾ ಏನು? ದಯವಿಟ್ಟು ನಾನು ಇನ್ನೂ ಹೆಚ್ಚಿನ ಪ್ರಶ್ನೆ ಕೇಳಿ ಕಷ್ಟ ಕೊಡ್ಬೇಡಿ, ನನ್ನನ್ನು ಬಿಟ್ಟು ಬಿಡಿ ಎಂದು ಅಳುತ್ತಾ ಇರುತ್ತಾಳೆ. ಆಕೆಯ ಪರಿಸ್ಥಿತಿ ಏನು ಅನ್ನೋದು ಸ್ವಲ್ಪವರೆಗೂ ಅರ್ಥ ಮಾಡಿಕೊಂಡ ಅವನು ಆಕೆ ಯಾರು ಏನು ಅನ್ನುವ ವಿವರವನ್ನು ಕೇಳಿಕೊಂಡು ಹೊರಟು ಹೋಗುತ್ತಾನೆ. ಸ್ವಲ್ಪ ಸಮಯದ ನಂತರ ಸರಾಸರಿ ಅವನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಅಲ್ಲಿರುವ ಕಾನ್ಸ್ಟೇಬಲ್ ಹತ್ತಿರ ಅನಾಮಿಕಳ ವಿವರಗಳನ್ನು ಹೇಳಿ ಅವರ ಅತ್ತೆನ ಗಂಡನ ಕರೆದುಕೊಂಡು ಬಾ ಅಂತ ಹೇಳ್ತಾನೆ. ಅವನು ಸರಿ ಎಂದು ಹೇಳಿ ಅಲ್ಲಿಂದ ಶಾರದಾ ಅವರ ಮನೆಗೆ ಹೋಗುತ್ತಾನೆ. ಶಾರದಾ ಅವನನ್ನು ನೋಡಿ ಬಹಳ ಗಾಬರಿಯಾಗುತ್ತಾಳೆ. ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, Anamika ಖಚಿತವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾಳೆ, ಅದಕ್ಕೆ ಪೊಲೀಸರು ಬಂದಿದ್ದಾರೆ, ಇನ್ನು ನಮ್ ಕೆಲ್ಸವೆಲ್ಲ ಆಗಿ ಹೋಯ್ತು ಎಂದು ಬಹಳ ಗಾಬರಿಯಾಗುತ್ತಾ ಇರುತ್ತಾಳೆ. ನಿಮ್ಮನ್ನು ಎಸ್ ಐ ಕರ್ಕೊಂಬನ್ನಿ ಅಂತ ಇದ್ದಾರೆ, ವಿವರವನ್ನೆಲ್ಲ ಪೊಲೀಸ್ ಸ್ಟೇಷನ್ ಅಲ್ಲೇ ಹೇಳ್ತಾರೆ, ದಯವಿಟ್ಟು ನನ್ನೇನೋ ಪ್ರಶ್ನೆ ಕೇಳ್ಬೇಡಿ. ಸರಿ ಹಾಗಾದ್ರೆ ರಮೇಶ್ ಬಾರೋ, ನಿಮ್ಮ ಅಪ್ಪನ ಕೂಡ ಬಾ ಅನ್ನೋ ಎಂದು ಅಂದಿದ್ದರಿಂದ ಇನ್ನು ಸರಿ ಎಂದು ಮೂವರು ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾರೆ. Anamika ಯಾರು ಎಂದು ಪೊಲೀಸ್ ಅಧಿಕಾರಿ ಶಾರದಳನ್ನು ಕೇಳುತ್ತಾನೆ. Anamika ನಮ್ ಸೊಸೆರಿ, ಏನ್ ನಡೀತೋ ಎಂದು ಶಾರದಾ ಪ್ರಶ್ನಿಸುತ್ತಾಳೆ. ಆಗ ಅವನು ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. ಆಕೆ ಯಾಕೆ ಹಾಗೆ ಮಾಡುತ್ತಿದ್ದಾಳೋ ವಿವರ ನೀವೇ ಹೇಳಬೇಕು ಎಂದು ಗಟ್ಟಿಯಾಗಿ ಕೇಳುತ್ತಾನೆ. ಆ ಮಾತಿಗೆ ಭಯಪಟ್ಟ ಶಾರದಾ, ಪ್ರತಿ ಮನೆಯಲ್ಲೇ ಇರೋ ಕಷ್ಟನೇ ರೀ, ವರದಕ್ಷಿಣೆ ತಗೊಂಡ್ಬಂದಿಲ್ಲ, ಅವಳ ತಂದೆ ತಾಯಿ ಕೂಡ ಸತ್ತೋಗಿದ್ದಾರೆ, ಹೋಗ್ತಾ ಹೋಗ್ತಾ ಎಷ್ಟೋ ಸಾಲ ಮಾಡಿದ್ದಾರೆ, ಇರೋ ಮನೆ ಕೂಡ ಮಾರಿದ್ದಾರೆ, ಈಗ ಅದೇನೋ ಒಂಟಿ ಹೆಣ್ಣು ಮಗಳು, ಮಗನಿಗೆ ಕೆಲಸ ಹೊಟ್ಟೋಗಿದೆ, ಮೂರು ಮಕ್ಕಳನ್ನು ಅವನು ನೋಡ್ಕೊಳ್ಳೋದು ಬಹಳ ಕಷ್ಟವನ್ನಿಸ್ತಾ ಇದೆ, ನನ್ ಗಂಡ ಒಬ್ಬನೇ ಕಷ್ಟಪಟ್ರೆ ಎಲ್ರು ಕುತ್ಕೊಂಡು ತಿಂತಾ ಇದ್ದೀವಿ ರೀ, ಅದಕ್ಕೆ ಮಕ್ಕಳನ್ನು ಕರ್ಕೊಂಡು ಹೋಗಿ ಬದುಕೋ ಅಂತ ಹೊರಗೆ ಕಳಿಸ್ಬಿಟ್ಟೆ. ಆ ಮಾತನ್ನು ಕೇಳುತ್ತಲೇ ಎಸ್ ಐಗೆ ಬಹಳ ಕೋಪ ಬರುತ್ತೆ. ಚಿಕ್ಕ ಮಕ್ಕಳ ಜೊತೆ ಸಹ ಹೊರಗೆ ಹೋಗು ಅಂತ ನೀನು ಹೇಗೆ ಹೇಳಬಲ್ಲೆ? ದೊಡ್ಡ ಕತ್ತೆ ಹಾಗೆ ನಿನ್ ಮಗ ಇದಾನಲ್ಲ, ಅವನನ್ನ ಕೂಲಿನಲ್ಲಿ ಮಾಡ್ಕೋ ಅಂತ ಹೇಳ್ಬೋದಲ್ಲ.
ಆ ಮಾತನ್ನು ಕೇಳುತ್ತಲೇ ಶಾರದಾ, ನನ್ ಮಗ ತುಂಬಾ ಓದ್ಕೊಂಡಿದ್ದಾನೆ ಅಂತ ಕೆಲ್ಸ ಮಾಡೋದು ಅವನಿಗೆ ನಿಜಕ್ಕೂ ಬರಲ್ಲ ರೀ. ಸೊಂಟ ಬಗ್ಸಿದ್ರೆ ಎಲ್ಲ ಕೆಲ್ಸ ಅದೇ ಬರುತ್ತೆ. ಹುಟ್ಟಿನಿಂದ ಯಾರು ಏನು ಕಲ್ತ್ಕೊಂಡ್ ಬರಲ್ವಲ್ಲ. ಎರಡು ದಿನ ಹೋದ್ರೆ ಮೂರನೇ ದಿನ ಅದೇ ಅಭ್ಯಾಸವಾಗುತ್ತೆ. ಮರ್ಯಾದೆಗೆ ಅವರನ್ನ ಮನೆ ಕರ್ಕೊಂಡು ಹೋಗಿ, ಇಲ್ಲ ಅಂದ್ರೆ ನೀವು ಕೂಡ ಅದೇ ಮರದ ಕೆಳಗೆ ಸಂಸಾರವಿರ್ಬೇಕು ಎಂದು ಎಸ್ ಐ ಅನ್ನುತ್ತಾನೆ. ಆ ಮಾತಿಗೆ ಶಾರದೆ ಏನು ಮಾತನಾಡದೇ ಇರುತ್ತಾಳೆ. ಏನಯ್ಯ, ಕಟ್ಕೊಂಡ ಹೆಂಡತಿ ಮಕ್ಕಳನ್ನ ಬಿಡ್ಬೇಕು ಅಂತ ನಿಂಗೆ ಹೇಗನ್ನಿಸ್ತು? ನಿಮ್ಮಮ್ಮನ ಮಾತನ್ನ ಕೇಳಿ ನೀನು ಬಹಳ ತಪ್ಪು ದಾರಿ ಹಿಡಿತಾ ಇದೀಯ. ಅವ್ರು ಇದ್ರೇನೆ ನಿನಗೆ ಗೌರವವಿರುತ್ತೆ, ಇಲ್ಲ ಅಂದ್ರೆ ಇಲ್ಲ, ಅರ್ಥವಾಯ್ತಾ ಎಂದು ಎಸ್ ಐ ಅನ್ನುತ್ತಾನೆ. ಆಗ ರಮೇಶ್ ಬಹಳ ದುಃಖದಿಂದ, ನಮ್ಮಮ್ಮನ ಮಾತನ್ನು ನಾವು ಇಲ್ಲ ಅಂತ ಅನ್ನಲಾರೆವು ಸರ್. ನನ್ ಹೆಂಡತಿ ಜೊತೆ ಹೊರಟು ಹೋಗ್ಬೇಕು ಅಂತ ನಿರ್ಣಯಿಸಿಕೊಂಡಿದ್ದೀನಿ. ಅದಕ್ಕೆ ಬಟ್ಟೆ ಕೂಡ ಜೋಡಿಸ್ಕೊಂಡಿದ್ದೀನಿ. ಆ ವಿಷಯ ಹೇಗೆ ಹೇಳ್ಬೇಕು ಅರ್ಥವಾಗದೆ ತಡವರಿಸ್ತಾ ಇದ್ರೆ ನೀವು ಇಲ್ಲಿಗೆ ಕರ್ಕೊಂಬಂದ್ರಿ. ಈಗ ನನ್ಗೆ ತುಂಬಾ ಸಂತೋಷವಾಗಿದೆ. ನಮ್ಮಮ್ಮಂಗೆ ಧೈರ್ಯವಾಗಿ ಈ ವಿಷಯ ಹೇಳಿ ಹೊರಟೋಗ್ತೀನಿ ಎಂದು ತಾಯಿ ಹತ್ತಿರ, ಅಮ್ಮ ನಾನು ನನ್ನ ಹೆಂಡತಿ ಹತ್ರ ಹೋಗ್ತಾ ಇದ್ದೀನಿ, ತುಂಬಾ ಸಂಪಾದಿಸಿದ ನಂತರನೇ ನಿನ್ ಹತ್ರ ಬರ್ತೀನಿ, ಅಲ್ಲಿಯವರೆಗೂ ಬರಲ್ಲ ಎಂದು ಅಲ್ಲಿಂದ ಹೊರಟು ಹೋಗುತ್ತಾನೆ. ಅರೆ, ನನ್ ಬಿಟ್ಟು ಹೊರಟು ಹೋಗ್ಬೇಡುವೋ ಎಂದು ಕರೆಯುತ್ತಾ ಇರುತ್ತಾಳೆ. ಇಷ್ಟು ದಿನಕ್ಕೆ ನಿನ್ನ ಮಗ ಒಂದು ಜವಾಬ್ದಾರಿಯುಳ್ಳ ಗಂಡ ಅನಿಸ್ಕೊಂಡ. ನಿನ್ ಮಾತನ್ ಕೇಳಿದ್ರೆ ಅವನ ಸಂಸಾರ ಹಾಳಾಗತ್ತೆ, ಒಳ್ಳೆ ಕೆಲ್ಸ ನಡೀತು ಎಂದು ಅನ್ನುತ್ತಲೇ ಎಸ್ ಐ ಅವರ ಹತ್ರ ಪ್ರಸಾದ್ ಹೀಗಂತಾನೆ, ಸಾರ್ ನೀವು ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ಬಂದು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ. ನನ್ ಹೆಂಡತಿಯೇ ನನ್ ಸೊಸೆಗೆ ಬಹಳ ಕಷ್ಟ ಕೊಡ್ತಾ ಇದ್ಲು, ವರದಕ್ಷಿಣೆಗಾಗಿ ಹಿಂಸೆ ಕೊಡ್ತಾ ಇದ್ಲು. ಅವಳ ಕಷ್ಟನ ತಪ್ಪಿಸ್ಲಿಕ್ಕಾಗಿ ನಾನೇ ಹೊರಟು ಹೋಗು ಅಂತ ಹೇಳ್ದೆ. ತಿಂಗಳು ತಿಂಗಳು ದುಡ್ಡು ಅವ್ರಿಗೆ ಬೇಕಾದ ಸಾಮಾನು ಕೊಡೋಣ ಅಂತ ನಾನು ಅಂದ್ಕೊಂಡಿದ್ದೆ. ಆ ಮಾತನ್ನು ಕೇಳಿ ಎಸ್ ಐ, ಈಗ ನಿಮ್ ಮಗ ಕೂಡ ಅವಳ ಹತ್ರನೇ ಇದ್ದಾನಲ್ಲ, ಅವ್ರ ಜಾಗ್ರತೆಯಲ್ಲಿ ಅವರಿರ್ತಾರೆ, ನೀವೇನು ದುಃಖ ಪಡಬೇಡಿ ಎಂದು ಹೇಳುತ್ತಾನೆ. ಅದಕ್ಕೆ ಅವರು ಸರಿ ಎನ್ನುತ್ತಾರೆ. ಇನ್ನು ಎಸ್ ಐ ಕೊನೆಯದಾಗಿ, ಇವೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಆಕೆಗೆ ಹಿಂಸೆ ಕೊಟ್ರೆ ಗೃಹ ಹಿಂಸೆ ಕಾಯ್ದೆಯಡಿ ಕೇಸ್ ಹಾಕಿ ಜೈಲಿಗೆ ಹಾಕ್ತೀನಿ, ಜಾಗ್ರತೆ, ಇನ್ನು ಹೋಗಿ ಎಂದು ಎಸ್ ಐ ಎಂದಿದ್ದರಿಂದ ಅವರಿಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇದು ಹೀಗಿರುವಾಗ ರಮೇಶ್ ಸರಾಸರಿ ಅನಾಮಿಕಳ ಹತ್ರಕ್ಕೆ ಹೋಗಿ ಆಕೆ ಜೊತೆ ನಡೆದ ವಿಷಯವೆಲ್ಲ ಹೇಳುತ್ತಾನೆ. ಹೋಗ್ಲಿ ಬಿಡಿ, ಆ ಪೊಲೀಸ್ ಆಫೀಸರು ನಿಮ್ಮನ್ನ ನನ್ನನ್ನ ಒಂದು ಮಾಡಿದ್ರು. ಈಗ ಮಕ್ಕಳನ್ನ ಹೇಗೆ ಬದುಕಿಸ್ಬೇಕು ಅಂತ ಆಲೋಚಿಸ್ಬೇಕು ರೀ. ಸ್ವಲ್ಪ ದಿನ ನಾವು ಇಲ್ಲೇ ಇದ್ದು ಸ್ವಲ್ಪ ದುಡ್ಡು ಸಂಪಾದಿಸಿದ ನಂತರ ಯಾವ್ದಾದ್ರು ಮನೆಗೆ ಹೋಗೋಣ, ಅಲ್ಲಿವರೆಗೂ ಮಕ್ಕಳನ್ನ ಜಾಗ್ರತೆಯಿಂದ ನೋಡ್ಕೊಳ್ಳೋಣ ಎಂದು ರಮೇಶ್ ಅನ್ನುತ್ತಾನೆ. ಅದಕ್ಕೆ Anamika ಸರಿ ಅನ್ನುತ್ತಾಳೆ. ಇಬ್ಬರು ಕೂಡ ಮಕ್ಕಳನ್ನ ಅಲ್ಲಿಯೇ ಇಟ್ಟು ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ಬಂದ ದುಡ್ಡಿನಿಂದ ಅಲ್ಲಿಯೇ ನಿವಾಸಿಸುತ್ತಾ ಇರುತ್ತಾರೆ. ಅಲ್ಲೇ ಅಡುಗೆ ಮಾಡೋದು, ಅಲ್ಲೇ ತಿನ್ನೋದು, ಮಳೆಯಾದರೂ ಬಿಸಿಲಾದರೂ ಸರಿ ಅಲ್ಲೇ ಇರುತ್ತಾರೆ. ಸರಿಯಾಗಿ ಒಂದು ವಾರದ ನಂತರ ಪೊಲೀಸ್ ಆಫೀಸರ್ ಅಲ್ಲಿಗೆ ಬರುತ್ತಾನೆ. ಅವನು ಅವರನ್ನು ನೋಡಿ ಅನಾಮಿಕಳ ಹತ್ರ, ನೀವಿನ್ನೂ ಇಲ್ಲೇ ಇದ್ದೀರಾ? ನಾನಿನ್ನು ಯಾವಾಗಲೂ ಎಲ್ಲೋ ಒಂದ್ ಕಡೆ ಒಳ್ಳೆ ಮನೆ ತಗೊಂಡು ಹೊರಟೋಗಿದ್ದೀರಾ ಅನ್ಕೊಂಡೆ.
ಪ್ರಸ್ತುತಕ್ಕೆ ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲಲ್ಲ ರೀ, ಅದಕ್ಕೆ ಇಲ್ಲೇ ಇದ್ದೀವಿ. ದುಡ್ಡು ಬಂದ ನಂತರ ಎಲ್ಲಾದ್ರೂ ಹೋಗ್ಬೇಕು ಅಂತ ನಿರ್ಣಯಿಸಿಕೊಂಡಿದ್ದೀವಿ. ನಾನು ಒಂದು ವಾರದಿಂದ ಇಲ್ಲಿಲ್ಲ, ಇಲ್ಲ ಅಂದ್ರೆ ಯಾವಾಗಲೂ ನಿಮ್ಮನ್ನ ಬೇರೆ ಕಡೆಗೆ ಕಳಿಸ್ತಾ ಇದ್ದೆ. ಮತ್ತೇನು ಪರವಾಗಿಲ್ಲ, ಈಗ ರಮೇಶ್ಗೆ ಒಂದ್ ಕಡೆ ಕೆಲಸ ನೋಡಿದ್ದೀನಿ, ಇನ್ನು ಅಲ್ಲಿಗೆ ಹೋದ್ರೆ ನಿಮ್ಮ ಕಷ್ಟ ತೀರಿ ಹೋದ ಹಾಗೆ. ಆ ಮಾತನ್ನು ಕೇಳುತ್ತಲೇ ರಮೇಶ್ ಬಹಳ ಸಂತೋಷ ಪಡುತ್ತಾನೆ. ತಪ್ಪದೇ ಹೋಗ್ತೀನಿ ಸರ್, ಎಲ್ಲೋ ಹೇಳಿ ಎಂದು ಅಂದಿದ್ದರಿಂದ ಇಂತಹ ಕಡೆ ಎಂದು ಅಡ್ರೆಸ್ ಹೇಳುತ್ತಾರೆ ಆ ಪೊಲೀಸ್ ಆಫೀಸರ್. ಅವನು ಬಹಳ ಸಂತೋಷದಿಂದ ಆಗಿಂದಾಗಲೇ ರೆಡಿಯಾಗಿ ಅಲ್ಲಿಗೆ ಹೋಗುತ್ತಾನೆ. ರಮೇಶ್ ಇಂಟರ್ವ್ಯೂ ಪೂರ್ತಿಯಾಗುವುದು, ಕೆಲಸ ಬರುವುದು ಎರಡು ಒಂದೇ ದಿನ ನಡೆದು ಹೋಗುತ್ತದೆ. ಕೆಲಸ ಬಂದ ತಕ್ಷಣ ಬಹಳ ಸಂತೋಷದಿಂದ ಮತ್ತೆ ತಿರುಗಿ ಅನಾಮಿಕಳ ಹತ್ರಕ್ಕೆ ಬರುತ್ತಾನೆ. ಅನಾಮಿಕಳ ಹತ್ತಿರ ನಡೆದ ವಿಷಯವನ್ನೆಲ್ಲ ಹೇಳುತ್ತಾನೆ. Anamika ಬಹಳ ಸಂತೋಷಿಸುತ್ತಾಳೆ. ಬಹಳ ಸಂತೋಷವಾಗಿದೆ ರೀ ನಂಗೆ. ನಾವು ಆ ಪೊಲೀಸ್ ಅಧಿಕಾರಿಗೆ ಬಹಳ ಕೃತಜ್ಞತೆ ಹೇಳ್ಕೋಬೇಕು, ಯಾಕೆಂದ್ರೆ ನಿಮ್ಗೆ ಕೆಲಸ ಕೊಟ್ಟಿದ್ದಾರೆ. ಈಗ ನಾವು ಇರೋದಕ್ಕೆ ಒಂದು ಮನೆ ಕೂಡ ಇದೆ. ಒಂದು ಅಡ್ರೆಸ್ ಹೇಳಿ ಹೋಗಿದ್ದಾರೆ ರೀ. ಇನ್ನು ನಾವು ಅಡ್ರೆಸ್ಗೆ ಹೋಗೋದೇ ತಡ. ಆ ಎಸ್ ಏನು ಬಹಳ ಒಳ್ಳೆಯವರ ಆಗಿದ್ದಾರೆ. ಇನ್ನು ಮಕ್ಕಳನ್ನು ಕರ್ಕೊಂಡು ನಾವು ಮನೆಗೆ ಹೋಗೋಣ ಎಂದು ಅನ್ನುತ್ತಾನೆ ರಮೇಶ್. ಇನ್ನು ಬಹಳ ಸಂತೋಷದಿಂದ Anamika ತನ್ನ ಮಕ್ಕಳ ಹತ್ರ, ಮಕ್ಕಳೇ, ನಾವು ಇನ್ನು ಪ್ರಶಾಂತವಾಗಿ ಇಲ್ಲಿಂದ ಮನೆಗೆ ಹೋಗೋಣವಾ? ಬಹಳ ಸಂತೋಷವಾಗಿದೆ ಅಮ್ಮ, ಹೋಗೋಣ ಅಮ್ಮ, ಇಲ್ಲಿ ನಿಜಕ್ಕೂ ಏನು ಚೆನ್ನಾಗಿಲ್ಲ, ಬೇಗ ಹೋಗೋಣ ಅಮ್ಮ. ಹೌದು ಅಮ್ಮ, ಬೇಗ ಹೋಗೋಣ. ಅಂದ್ರೆ ನಾವು ಹೊಸ ಮನೆಗೆ ಹೊರಟು ಹೋಗ್ತಾ ಇದೀವಿ ಅನ್ನೋ ಮಾತು. ಅಪ್ಪಂಗೆ ಕೆಲ್ಸ ಬಂದಿದೆ, ನಾವು ಕೂಡ ಸಂತೋಷವಾಗಿ ಈ ಮರಕ್ಕೆ ಬಾಯಿ ಹೇಳಿ ಹೊರಟು ಹೋಗ್ತಾ ಇದೀವಿ ಎಂದು ಸಂತೋಷದಿಂದ ಎಲ್ಲರೂ ಸೇರಿ ಹೊಸ ಮನೆಗೆ ಬಾಡಿಗೆಗೆ ಹೋಗುತ್ತಾರೆ. ಅಲ್ಲಿಯ ಓನರ್ ಶಾಂತಮ್ಮ ಅವರ ಹತ್ರ ಮಾತಾಡ್ತಾಳೆ. ನಮ್ಮ ಹುಡ್ಗ ಎಲ್ಲ ವಿಷಯ ಹೇಳಿದ್ದಾರಮ್ಮ, ಅವನು ನನಗೆ ವರಸೆಯಲ್ಲಿ ಅಳಿಯನಾಗ್ತಾನೆ, ಬಹಳ ಒಳ್ಳೆಯವನು. ನೀವು ನನಗೆ ಅಡ್ವಾನ್ಸ್ ಕೂಡ ಕೊಡಬೇಕಾದ ಅಗತ್ಯವಿಲ್ಲ. ಹೀಗೆ ಒಂದು ತಿಂಗಳ ನಂತರ ಬಾಡಿಗೆ ಕೊಡಿ, ಪರವಾಗಿಲ್ಲಮ್ಮ. ಏನೇನಾದ್ರೂ ಇಲ್ಲಿಗೆ ಬಂದಿದ್ದಕ್ಕೆ ನೀವು ಸಂತೋಷವಾಗಿದ್ರೆ ಅಷ್ಟೇ ಸಾಕು. ಆ ಮಾತನ್ನು ಕೇಳಿ ಅವರು ಮತ್ತಷ್ಟು ಸಂತೋಷ ಪಡುತ್ತಾರೆ. ಆ ನಂತರ ಅವರು ಸಾಮಾನುಗಳನ್ನು ಜೋಡಿಸಿಕೊಂಡು ಗೃಹ ಪ್ರವೇಶ ಮಾಡುತ್ತಾರೆ. ಸಂತೋಷದಿಂದ ಅಲ್ಲಿಯೇ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ರೆ Anamika ಶಾಂತಮ್ಮನ ಜೊತೆ ಸೇರಿ ಅಡುಗೆ ಮಾಡೋದಕ್ಕೆ ಹೋಗುತ್ತಾಳೆ. ಹಾಗೆ ಗಂಡ ಹೆಂಡತಿಯರಿಬ್ಬರು ಸಂಪಾದಿಸಿದ ದುಡ್ಡಿನಿಂದ ಕುಟುಂಬವನ್ನು ಮುಂದಕ್ಕೆ ಸಾಗಿಸುತ್ತಾರೆ. ಅವರ ಮಕ್ಕಳು ಚೆನ್ನಾಗಿ ಸ್ಕೂಲಲ್ಲಿ ಓದ್ಕೋತಾ ಇರ್ತಾರೆ. ಈ ವಿಧದಿಂದ Anamika ಮರದ ಕೆಳಗೆ ಸಂಸಾರ ಒಂದು ಒಳ್ಳೆಯ ವ್ಯಕ್ತಿಗೆ ಪರಿಚಯ ಮಾಡಿ ಒಳ್ಳೆ ಜೀವನ ಮಾರ್ಗಕ್ಕೆ ನಡೆಸುತ್ತದೆ. ಇಂತಹ ಒಳ್ಳೆ ಕತೆಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you for watching.